Hi friends, welcome back to RamyaAdarsh Trends. Friends, ಈ ಲಾಗಲ್ಲಿ ಬಂದುಬಿಟ್ಟು ನಾನು ಕೆಲವೊಂದು ತೋರಣಗಳನ್ನು ಹಾಕಿದ್ದೀನಿ, ಅವನ್ನ ತೋರಿಸ್ತೀನಿ. ಕೆಲವೊಂದು ಅಷ್ಟೇ ಇದೆ, ಕೆಲವೊಂದು ಮನೆ ಶಿಫ್ಟ್ ಮಾಡಿದ ಮೇಲೆ ಕೆಲವೊಂದು ಮುರಿದೋಗ್ಬಿಟ್ಟಿದೆ. ಸೊ ಅವ್ನು ನೋಡೋದಕ್ಕಿಂತ ಮೊದಲನೇದಾಗಿ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೊನೆಯದಾಗಿ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಆಯಿತಾ ಫ್ರೆಂಡ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲೇ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ವಿಡಿಯೋ ಲೆಂತಿ ಆಗುತ್ತಂತ ಮತ್ತೆ ಸಪ್ರೇಟ್ ಇನ್ನೂ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಓಕೆ, ಬನ್ನಿ ಈಗ ನಾನು ಹಾಕಿರುವಂಥ ತೋರಣನ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿದೆ ಅಲ್ವಾ ನೋಡಿ, ಇದೊಂದು ಇದು ಈ ಥರ ಬರುತ್ತೆ. ಪಾ ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು ಈ ಥರ, ಅಲ್ಲೊಂದು ಈ ಥರ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ? ಇದು ಬಾಗಿಲಿಗೆ ಹಾಕಿರೋ ತೋರಣ ಇದು. ಸೊ ಇದು ಬಂದುಬಿಟ್ಟು ಇದು ಚಿಕ್ಕಪೇಟೆಯಲ್ಲೇ ತಗೊಂಡಿರುವಂಥದ್ದು ಇದು. ಸೊ ಇದು ನಾನು ಹಾಕಿರೋದು. ಸೊ ಇದು ವಾಷಬಲು ಫ್ರೆಂಡ್ಸ್, ನಾವು ಎಷ್ಟು ಸರಿ ಬೇಕಿದ್ದರೂ ವಾಶ್ ಮಾಡ್ಕೋಬೋದು. ಉಲ್ಲನ್ ಅಲ್ವಾ, ನಾವು ಅದನ್ನು ವಾಶ್ ಮಾಡಿಕೊಂಡು ಅಂದರೆ ನಾರ್ಮಲಿ ಸ್ವಲ್ಪ ಸೊ ಇದು ಸೋಪಿನ ಪುಡಿ ಬರುತ್ತೆ ಅಲ್ವಾ, ಆ ವಾಟ್ರಲ್ಲಿ ಹಾಕ್ಕೊಂಡು ವಾಶ್ ಮಾಡ್ಕೊಬಿಡ್ಬೋದು. ನೋಡಿ, ಇದೊಂದು ಈ ಥರ ಮಣಿ. ಫಸ್ಟು ಈ ಥರ ಇದೇನಂತೀರ, ಪಾಮ್ ಪಾಮ್ ಅಂತೀವಲ್ವ, ಇದನ್ನು ಫಸ್ಟು ಮಾಡ್ಕೋಬೇಕು. ಈ ಥರ ಉದ್ದ ಇರುತ್ತೆ ನೋಡಿ, ಈ ಕಡೆ ಒಂದು ಇಷ್ಟು ಉದ್ದ ನೋಡಿ, ಈ ಥರ ಫುಲ್ಲು ಕೆಳಗಡೆವರೆಗೂ ಹ್ಯಾಂಗ್ ಮಾಡಿರೋದು ಈ ಥರ ಇದೆ ನೋಡಿ. ಅದು ಮೇಲ್ಗಡೆದು ಬರೀ ಮಣಿಯಿಂದ ಇದೆ, ಅದು ಕಳಶ ಟೈಪ್ ಬರುತ್ತೆ ಅಲ್ವಾ, ಅವನ್ನ ರೆಡಿ ತಗೊಂಡು ಮಾಡ್ಕೋಬೇಕು. ಮತ್ತು ಅವು ಇವಿದೆ ನೋಡಿ, ಈ ಥರ ನೋಡಿ, ಗಂಟೆ ಥರ ಇದೆ ನೋಡಿ, ಅದು ಕೂಡ ಅಷ್ಟೇ. ಇದು ತುಂಬ ಕೆಳಗಡೆವರೆಗೂ ಇತ್ತು, ನಮ್ಮ ಅನ್ವಿ ಎಳೆದ್ಬಿಟ್ಟು ಕಿತ್ತಾಕ್ಬಿಟ್ಟಿದ್ದಾಳೆ ನೋಡಿ. ಈ ಥರ ಗಂಟು ಹಾಕಿದ್ದೀನಿ. ಇದು ಒಂದು ನೋಡಿದ್ರಿ ಅಲ್ವಾ. ಹಾಗೆ ಇಲ್ಲೊಂದಿದೆ. ಇದು ತುಂಬ ಸಿಂಪಲ್ಲು, ಈಸಿಯಾಗಿ ಮಾಡ್ಕೋಬೋದು. ಬಟ್ ನನಗೆ ಟೈಮ್ ಸಿಗದೆ ಮಾಡಿಲ್ಲ.
ಇದು ಚಿಕ್ಕಪೇಟೆಲಿ ತಗೊಂಡೆ ನಾನೊಂದು, ಅಂದರೆ ನಮಗೆ ಐಡೆಂಟಿಫಿಕೇಷನಿಗೆ ಬೇಕು ಅಲ್ವಾ, ಒಂದಿದ್ದರೆ ಈ ಥರ ಮಾಡ್ಬೋದು ಅಂತ. ನನಗೆ ಇವು ಸಿಕ್ಕಿಲ್ಲ. ಹಾಗೆ ಈ ಥ್ರೆಡ್ ದಾರ ಇದೆ ನೋಡಿ, ಇದು ಇದು ಸಿಕ್ಕಿಲ್ಲ, ಇದೊಂದು ಸಿಕ್ಕಿಲ್ಲ. ಸೊ ಈ ಮಣಿ ಈ ಮಣಿ ಇದೆ ಈ ಮಣಿ ಇದೆ ಮತ್ತು ನಾರ್ಮಲಿ ಹುಲ್ಲನ್ನು ಕೂಡ ಇದೆ, ರೆಡಿ ಇದೆ. ಬಟ್ ಯಾವಾಗ ಸಿಗುತ್ತೋ ಗೊತ್ತಿಲ್ಲ ಆ ಥ್ರೆಡ್ಡು, ನೋಡಬೇಕು. ನೋಡಿದ್ರಿ ಅಲ್ವ ಫ್ರೆಂಡ್ಸ್, ಇನ್ನೂ ಕೆಲವೊಂದು ಒಂದು ಎರಡರಿಂದ ಮೂರಿದೆ, ಅದು ಎಲ್ಲಿದೆ ಎಲ್ಲಿಟ್ಟಿದ್ದೀನೋ ಗೊತ್ತಿಲ್ಲ. ಮನೆ ಶಿಫ್ಟ್ ಮಾಡಿದಾಗ ಎಲ್ಲೋ ಇಟ್ಟಿದ್ದೀನಿ, ಅದೆಲ್ಲಿಟ್ಟಿದ್ದೀನಿ ಅಂತ ನನಗೂ ಗೊತ್ತಿಲ್ಲ. ನೋಡಿ, ಈ ಬ್ಯಾಂಗಲ್ಸ್ ಇಲ್ಲಿದೆ ಅಲ್ವಾ, ಈ ಬ್ಯಾಂಗಲ್ಸು ಕೂಡ ನಾನೇ ಸಿಲ್ಕ್ ಥ್ರೆಡ್ ಬರುತ್ತೆ ಅಲ್ವಾ, ಅದರಲ್ಲಿ ಮಾಡ್ಕೊಂಡಿರೋದು. ಚೆನ್ನಾಗಿರುತ್ತೆ ಈ ಬ್ಯಾಂಗಲ್ಸು. ಇದೊಂದು ಬ್ಯಾಂಗಲ್ಸು. ಮತ್ತು ಇದು ನೋಡಿ ಪಾರ್ಟಿಷನ್ ಟೈಪು ನಾನೇ ಮಾಡ್ಕೊಂಡಿರೋದು ಇದು. ಅಂದರೆ ಎಲ್ಲ ಮಿಕ್ಸು ಮಿಕ್ಸ್ ಆಗಿಬಿಡುತ್ತೆ ಅಲ್ವಾ, ಎಲ್ಲ ಕೂಡ ಏನಾದರೂ ತಗೋಬೇಕು ಅಂತಂದರೆ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಎಲ್ಲ ಮಿಕ್ಸ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇದು ಆ್ಯಕ್ಚುಲಿ ಇದು ಡ್ರೈ ಫ್ರೂಟ್ಸ್ ಬಾಕ್ಸು, ಇದು ದಿವಾಲಿಗೆ ಕೊಟ್ಟಿದ್ದರು, ಆದಿಗೆ ಕೊಟ್ಟಿದ್ದರು. ಅದನ್ನು ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಇಯರಿಂಗ್ಸು, ಬ್ಲ್ಯಾಕ್ ಬೀಡ್ಸ್ ಚೈನ್ಸು, ಚಿಕ್ಕ ಚಿಕ್ಕದೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಕೂಡ ಇದರಲ್ಲಿ ಇಟ್ಕೋಬೋದು ಸಪ್ರೇಟ್ ಸಪ್ರೇಟು ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್. ಸೊ ಇನ್ನೂ ಕೆಲವೊಂದು ಬ್ಯಾಂಗಲ್ಸು ತುಂಬ ಇತ್ತು ಮಾಡಿದ್ದೆ, ಬಟ್ ಅದು ಎಲ್ಲಿ ಹಾಕಿದ್ದೀನೋ ಗೊತ್ತಿಲ್ಲ. ಕೆಲವೊಂದೆಲ್ಲ ತುಂಬ ಹೌಸು ಶಿಫ್ಟಿಂಗ್ ನಡೀತಾನೇ ಇರುತ್ತೆ ಅಲ್ವಾ, ಅದು ಎಲ್ಲೆಲ್ಲಿ ಹೋಗುತ್ತಂತ ನನಗೆ ಗೊತ್ತಿಲ್ಲ. ಸೊ ಇಷ್ಟು ನಾನು ಮಾಡ್ಕೊಂಡಿರೋದು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.